ವಿದ್ಯಾರ್ಥಿ ದಶೆಯಲ್ಲಿ ವಚನ ಸಾಹಿತ್ಯವನ್ನು ಓದಿ ಸಂಭ್ರಮಿಸುತ್ತಾ ಕುಮಾರಕೃಷ್ಣಯ್ಯನ ವಚನಗಳು ಹೆಸರಲ್ಲಿ ಬರೆದ ವಚನದ ಒಂದು ತುಣುಕು. ಗೀತೆ, ಕುರಾನು, ಬೈಬಲ್ಲಿನಲ್ಲಿ ಶಾಂತಿ ಮುಕ್ತಿಯನ್ನು ಹುಡುಹುಡುಕಿ ಹಪಹಪಿಸುತ್ತಾ ಹಣ್ಣಾಗುವ ಅಣ್ಣಗಳೆಲ್ಲ ಅನಂತ ಆಕಾಶದ ನಿರಭ್ರತೆಯಲ್ಲಿ, ಎಳೆ ಹಸುಳೆಯ ಸುಳಿಗಲ್ಲದಲ್ಲಿ, ಹುಡುಗಿಯರ ಚಿಗುರು ತುಟಿಯಲ್ಲಿ ನಿರಾಯಾಸವಾಗಿ ಸಿಗುವ ಶಾಂತಿ ಮುಕ್ತಿಯತ್ತ ಕಣ್ಣು ಹಾಯಿಸಬೇಕೆಂದ ಕುಮಾರಕೃಷ್ಣಯ್ಯ. ಕಾರು ಬೀರುಗಳ ಕತ್ತಲೆಯ ಕಾಂಡದಲ್ಲಿ ಕುಳಿತು ಭಾರತದ ತುಂಬ ಬರೀ ಹೊಟ್ಟೆಯಿಂದ ಬತ್ತಲೆ ತಿರುಗುವ ಸುತ್ತಲಿನ ಅಸ್ಥಿಪಂಜರಗಳನ್ನು ಮರೆತ ರೊಕ್ಕದ ರಾಕ್ಷಸರನ್ನೆಲ್ಲ ಕಾಲುದಾರಿಯ ಕಾಕಾನಂಗಡಿಯ ಅರ್ಧ ಮಿರ್ಚಿ ತಿಂದು 1/3 ಚಾ ಕುಡಿದು ಜೀವಿಸುವ ಕುಡಿ ಕಿಡಿಗಳು ಕಾಲ ಬಂದಾಗ ಕ್ಷಣದಲ್ಲಿ ಭಸ್ಮ ಮಾಡುತ್ತವೆಂದ ಕುಮಾರಕೃಷ್ಣಯ್ಯ.